ನಮಸ್ತೆ ಫ್ರೆಂಡ್ಸ್, ವಿ ಫ್ಯಾಷನ್ ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಮೇನ್ ರೀಸನ್ ಬ್ಲೌಸ್ ಅಲ್ಲಿ ರಿಂಕಲ್ಸ್ ಬರಕ್ಕೆ ಸುಮಾರಷ್ಟು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಇದೊಂದು ಮೇನ್ ರೀಸನ್ ನಾನು ಇವತ್ತೇನ್ ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಇದು ಬಂದು ಮೇನ್ ರೀಸನ್ ಬ್ಲೌಸ್ ಅಲ್ಲಿ ರಿಂಕಲ್ಸ್ ಬರಕ್ಕೆ, ಓಕೆನಾ? ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ನೋಡಿ, ಇಲ್ಲಿ ನಾನು ಒಂದು ಬ್ಯಾಕ್ ಡ್ರಾ ಮಾಡಿದ್ದೀನಿ, ಬ್ಯಾಕ್ ಪಾರ್ಟ್ ಮಾತ್ರ ಇದು. ಸೊ ಇಲ್ಲಿ ಬಂದು ಶೋಲ್ಡರ್ ಮತ್ತೆ ಆರ್ಮೋಲು ಬಹಳ ಇಂಪಾರ್ಟೆಂಟ್. ಏನಕ್ಕೆ ಈ ರೀತಿ deep neck ಇಟ್ಟಾಗ ಒಂದು, ಇನ್ನೊಂದು ಬ್ಲೌಸ್ ಅಲ್ಲಿ ಏನ್ ರಿಂಕಲ್ಸ್ ಬರುತ್ತೆ, ಈ ಸ್ಪೇಸ್ ಅಲ್ಲಿ ಏನ್ ರಿಂಕಲ್ಸ್ ಬರುತ್ತೆ ಬ್ಲೌಸ್ ಅಲ್ಲಿ, ಅದು ರಿಂಕಲ್ಸ್ ಬರಕ್ಕೆ ಸುಮಾರು ಹೇಳಿದೀನಿ, ಅವೆಲ್ಲಾನು ಒಂದ್ ರೀಸನ್. ಹಾಗೆ ಇವತ್ತೇನ್ ಹೇಳ್ತಾ ಇದೀನಿ ಇದು ಕೂಡ ಒಂದ್ ರೀಸನ್, ಓಕೆನಾ? ಸೊ ಮೇನ್ ರೀಸನ್ ಬಂದು ಶೋಲ್ಡರ್ ಕರೆಕ್ಟ್ ಆಗಿ ಇಟ್ಟಿಲ್ಲ ಅಂತ ಅಂದ್ರೆ ರಿಂಕಲ್ಸ್ ಅನ್ನೋದು ನೋಡಿ, ಈ ಶೋಲ್ಡರ್ ನಾವು ಕರೆಕ್ಟ್ ಆಗಿ ಮಾರ್ಕ್ ಮಾಡಿಲ್ಲ ಅಂದ್ರೆ ಇಲ್ಲಿ ರಿಂಕಲ್ಸ್ ಅನ್ನೋದು 100% ಬರುತ್ತೆ. ಏನಕ್ಕೆ, ಹೇಗೆ, ಸೊ ಕಂಪ್ಲೀಟ್ ಐಡಿಯಾ ಕೊಡ್ತಾ ಇದ್ದೀನಿ, ಓಕೆನಾ? ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ಆರ್ಮೋಲ್ ಶೇಪ್ ಸರಿಯಾಗಿ ಹಾಕಿಲ್ಲ ಅಂದ್ರೂ ನಿಮ್ಗೆ ಇಲ್ಲಿ ಏನಿಲ್ಲಿದೆ ಇಲ್ಲಿ ರಿಂಕಲ್ಸ್ ಬರುತ್ತೆ ಅಂತ. Okay, one of the reason ಅದು ಕೂಡ. ಓಕೆ, ಸೊ ಅದು ಬಿಟ್ಟು ಇನ್ನೂ ರೀಸನ್ಸ್ ಇದೆ. ಸೊ ಇಷ್ಟೆಲ್ಲ ಫಾಲೋ ಮಾಡಿದ್ರು ಮೇಡಮ್ ನಮ್ಗೆ ರಿಂಕಲ್ಸ್ ಬರುತ್ತೆ ಅಂತ ಸುಮಾರಷ್ಟು ಕಮೆಂಟ್ ಬರ್ತಾ ಇತ್ತು. ಸೊ ಹಂಗಾಗಿ ಈ ವಿಡಿಯೋ ಇದು ಕರೆಕ್ಟ್ ಆಗಿ ಹಾಕಿದ್ರು ನಮ್ಗೆ ರಿಂಕಲ್ ಬರ್ತಾ ಇದೆ, ಏನಕ್ಕೆ, ಸೊ ಇವತ್ತಿನ ಹೇಳ್ತಾ ಇದ್ದೀನಿ. ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಿದಿರಾ ನೋಡಿ, ಓಕೆನಾ? ಸೊ ಇಲ್ಲೊಂದು ಬ್ಯಾಕ್ ಪಾರ್ಟ್ ನ ಡ್ರಾ ಮಾಡಿದ್ದೀನಿ. ಸೊ ಇದು ನಂದೇ ಮೆಷರ್ಮೆಂಟ್. ಸೊ 14.5 ಇಂಚ್ ಲೆಂತ್ ಡೀಪ್ ಇಟ್ಟಿದ್ದೀನಿ, ಹಾಗೆ ಶೋಲ್ಡರ್ 4.5 ಇಂಚ್ ಇಟ್ಟಿದ್ದೀನಿ, ಆರ್ಮೋಲ್ ಲೆಂತ್ 5.25 ಇಂಚ್ ಇಟ್ಟಿದ್ದೀನಿ, ಓಕೆನಾ? ಸೊ ಈ ರೀತಿ ಒಂದು ಡ್ರಾ ಮಾಡಿದೀನಿ. ಮೆಷರ್ಮೆಂಟ್ ಏನು ಅವಶ್ಯಕತೆ ಇಲ್ಲ, ಯಾವುದೇ ಮೆಷರ್ಮೆಂಟ್ ಆಗ್ಲಿ. ಇವಾಗ ನಾನು ಏನ್ ಹೇಳ್ತಾ ಇದ್ದೀನಿ ಅದು ಫಾಲೋ ಮಾಡಿ, ಇದೇ ಮೆಷರ್ಮೆಂಟ್ಗೆ ಅಂತ ಏನಿಲ್ಲ. ಇಲ್ಲಿ ರಿಂಕಲ್ಸ್ ಬರ್ಲಿಕ್ಕೆ, ಈ ಸ್ಪೇಸ್ ಅಲ್ಲಿ ರಿಂಕಲ್ಸ್ ಬರ್ಲಿಕ್ಕೆ ಬ್ಲೌಸ್ ನಲ್ಲಿ ಶೋಲ್ಡರ್ ಕಾರಣ ಹೆಂಗೆ? ಸೊ ನೋಡಿ, ಈ ಶೋಲ್ಡರ್ ಈ ಏನ್ deep neck ಇದೆ, ಇದಕ್ಕೆ ಈ ಶೋಲ್ಡರ್ ಕರೆಕ್ಟ್ ಆಗಿದೆ, ಓಕೆನಾ? ಶೋಲ್ಡರ್ ಡ್ರಾಪ್ ಆಗಲ್ಲ, ಒಂದು ಪ್ರಾಬ್ಲಮ್, ಒಂದು ಶೋಲ್ಡರ್ ಡ್ರಾಪ್. ಸೊ ಇದು ಒಂದು ಶೋಲ್ಡರ್ ಡ್ರಾಪ್ ಆಗ್ಬಾರ್ದು ಅಂದ್ರೆ deep neck ಇಟ್ಟಾಗ ನಾವು ಶೋಲ್ಡರ್ ನ ಮೈನಸ್ ಮಾಡಿ ಇಟ್ಕೊಳ್ಬೇಕು. ಸುಮಾರಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ ಇದ್ರ ಬಗ್ಗೆ, ಎಷ್ಟು ಶೋಲ್ಡರ್ ಇಟ್ಕೊಳ್ಬೇಕು ಅಂತ. ಸೊ ವಿಡಿಯೋನ ನನ್ನ ಚಾನಲ್ನ ಚೆಕ್ ಮಾಡಿದ್ರೆ ಸುಮಾರಷ್ಟು ವಿಡಿಯೋ ಸಿಗುತ್ತೆ. ಶೋಲ್ಡರ್ ಕಡಿಮೆ ಇಡಕ್ಕೆ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು ಅನ್ನೋದು ಒಂದು ರೀಸನ್, ಓಕೆನಾ? ಯಾವಾಗ deep neck ಇಟ್ಟಾಗ, ತುಂಬಾ ಡೀಪ್ ಕಡಿಮೆ ಇಷ್ಟೆಲ್ಲ ಇಟ್ಟಾಗ ಇಷ್ಟು ಶೋಲ್ಡರ್ ಇರಬಾರ್ದು, ಏನಿದೆ ಎಕ್ಸಾಕ್ಟ್ ಶೋಲ್ಡರ್ ಅಷ್ಟು ಇಟ್ಕೊಳ್ಬೇಕು, ಓಕೆನಾ? ಸೊ ಇನ್ನೊಂದು, ಈ ಏನ್ ಶೋಲ್ಡರ್ ಈ deep neck ಇಟ್ಟಾಗ ಈ ಶೋಲ್ಡರ್ ಇಡ್ತೀವಿ, ಶೋಲ್ಡರ್ ಡ್ರಾಪ್ ಭುಜ ಜಾರ್ಲಿಕ್ಕೆ ಭುಜ ಜಾರೋ ಅಂತದನ್ನ ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ನಾವು ಒಂದು ಶೋಲ್ಡರ್ನ ಕಡಿಮೆ ಇಟ್ಕೊಳ್ತೀನಿ, deep neck ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇನ್ನೊಂದು, ಈ ಶೋಲ್ಡರ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಏನಿದೆ ನಮ್ಮ ಏನಿಲ್ಲಿ ಕಂಕಳ ಹತ್ರ ರಿಂಕಲ್ಸ್ ಬರುತ್ತಲ್ಲ, ರಿಂಕಲ್ಸ್.
ಸೊ ಏನಿದೆ ಈ ರಿಂಕಲ್ಸ್ ಬರ್ಲಿಕ್ಕೂ ಕೂಡ ಶೋಲ್ಡರ್ ಒಂದ್ ಕಾರಣ. ನಾನು ಆಗ್ಲೇ ಹೇಳ್ದಂಗೆ ಈ ಶೇಪ್ ಹಾಕಿಲ್ಲ ಅಂದ್ರೂ ರಿಂಕಲ್ಸ್, ಕರೆಕ್ಟಾಗಿ ಶೇಪ್ ಹಾಕಿಲ್ಲ ಅಂದ್ರೂ ರಿಂಕಲ್ಸ್ ಬರುತ್ತೆ. ಸೊ ಇದೊಂದು ಮೇನ್ ರೀಸನ್, ಇದೇ ಮೇಯ್ನು. ಸೊ ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ಈ ಏನು ಡೀಪ್ ಇದೆ ಇದಕ್ಕೆ ಇಷ್ಟು ಶೋಲ್ಡರ್ ಸಾಕು, ಓಕೆನಾ? ಈ deep ನೆಕ್ಗೆ ನಾನು ಇನ್ನು ಶೋಲ್ಡರ್ ಜಾಸ್ತಿ ಮಾಡಿದೆ ಅನ್ಕೊಳ್ಳಿ, ಓಕೆನಾ? ಸೊ ಇನ್ನು ಒಂದ್ ಇಂಚಷ್ಟು ಜಾಸ್ತಿ ಇಟ್ಬಿಟ್ಟಿರ್ತೀನಿ, ನನಗೆ ಗೊತ್ತಾಗ್ದಿರ, ಅಥವಾ ನೀವು ಯಾರು ಸ್ಟಿಚ್ ಮಾಡ್ತಾ ಇದ್ದೀರಾ ನೀವು ಗೊತ್ತಾಗ್ದಿರಾ ಶೋಲ್ಡರ್ನ ಸ್ವಲ್ಪ ಜಾಸ್ತಿ ಇಟ್ಬಿಡ್ತೀರಾ ಅನ್ಕೊಳ್ಳಿ. ಸೊ ಶೋಲ್ಡರ್ ಇಲ್ಲಿ ಇರ್ಬೇಕಾಗಿರೋ ಶೋಲ್ಡರ್ ಏನಾಗುತ್ತೆ, ಮುಂದೆ ಹೋಗುತ್ತೆ. ಸೊ ಮುಂದೆ ಹೋದಾಗ ಆರ್ಮೋಲ್ ಲೆಂತ್ ಎಲ್ಲಿ ಶೋಲ್ಡರ್ ಮುಂದೆ ಹೋಗಿರುತ್ತೆ ಸೊ ಅಲ್ಲಿ ಬರುತ್ತೆ, ಓಕೆನಾ? ಅದಾದ್ಮೇಲೆ ಇದು ಹಿಂಗ್ ಬರುತ್ತೆ. ಸೊ ನಾವು ಆ 100% ಒಂದು ಆರ್ಮೋಲ್ ಶೇಪ್ ಹಾಕೊಳ್ತೀವಿ, ಓಕೆನಾ? ಇದು ಎಕ್ಸಾಕ್ಟ್ ನಮಗೆ ಬೇಕಾಗಿರುವಂತ ಶೋಲ್ಡರ್ ಪಾಯಿಂಟ್. ಇದೇನಿಟ್ಟಿದ್ದೀನಿ, ಇದು ಇಲ್ಲಿಂದ ಇಲ್ಲಿಗೆ ಏನು 1 ಇಂಚ್ ಎಕ್ಸ್ಟೆಂಡ್ ಮಾಡಿದೀನಿ. ಯಾರು ಬಿಗಿನರ್ಸ್ ಇರ್ತೀರಾ ನೀವು ಮಾಡುವಂತಹ ತಪ್ಪು. ಸೊ ಜಾಸ್ತಿ ಇಡ್ತೀರಾ, deep neck ಇದ್ದಾಗ್ಲೂ ಒಂದೇ ಶೋಲ್ಡರ್ ಇಡ್ತೀರಾ, ಡೀಪ್ ಇಲ್ದಾಗ್ಲೂ ಅಂದ್ರೆ ತುಂಬಾ ಕ್ಲೋಸ್ ನೆಕ್ ಇದ್ದಾಗ್ಲೂ ನೀವು ಒಂದೇ ಶೋಲ್ಡರ್ ಇಟ್ಕೊಳ್ತೀರಾ, ಓಕೆನಾ? ಸೊ ಶೋಲ್ಡರ್ ಇಡಕ್ ಯಾರಿಗ್ ಬರಲ್ಲ ಅಂತವರಿಗೆ ಇಲ್ಲಿ ರಿಂಕಲ್ಸ್ ಜಾಸ್ತಿ ಬರುತ್ತೆ. ಕರೆಕ್ಟ್ ಎಕ್ಸಾಕ್ಟ್ ಯಾವ ಬ್ಲೌಸಿಗೆ ಎಷ್ಟು ಶೋಲ್ಡರ್ ಇಡ್ಬೇಕು ಅನ್ನೋದು ಯಾರಿಗ್ ಗೊತ್ತಿರಲ್ಲ. ಸೊ ಅಂತವ್ರಿಗೆ ಈ ರೀತಿ ರಿಂಕಲ್ಸ್ ಬರೋದು. ಸೊ ಇವಾಗ ನೋಡಿ ಎಕ್ಸಾಂಪಲ್ ತೋರಿಸ್ತಾ ಇದೀನಿ. ಇಲ್ಲಿ ಬರ್ಬೇಕಾಗಿರೋದನ್ನ ಇಲ್ಲಿ ಇಡ್ತೀರಾ, ಬೈ ಚಾನ್ಸ್ ನೀವು ಗೊತ್ತಿಲ್ದಿರಾ ಯಾರು ಇಲ್ಲಿ ಇಡ್ತೀರಾ. ಸೊ ಏನಾಗುತ್ತೆ, ಇದೆಲ್ಲ ಹಿಂಗ್ ಮುಂದೆ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಇಲ್ಲಿ ಕಟಿಂಗ್ ಆಗ್ಬೇಕಾಗಿರುವಂತದ್ದು ಏನ್ ಮಾಡ್ತೀರಾ, ಇಲ್ಲಿ ಕಟಿಂಗ್ ಮಾಡ್ತೀರಾ, ಓಕೆನಾ? ಸೊ ಇಲ್ಲಿ ಬಂದು ನೀವು ಸ್ಲೀವ್ ಅಟ್ಯಾಚ್ ಮಾಡ್ತೀರಾ. ಜಸ್ಟ್ ನಾನು ಹಾಗೆ ಒಂದು ಸ್ಲೀವ್ ನ ಡ್ರಾ ಮಾಡ್ತಾ ಇದ್ದೀನಿ, ಓಕೆನಾ? ನೋಡಿ ಇದು ಸ್ಲೀವ್. ಇಲ್ಲಿ ಅಟ್ಯಾಚ್ ಆಗ್ಬೇಕಾಗಿರುವಂತ ಸ್ಲೀವ್ ಏನಾಗುತ್ತೆ, ಇಲ್ಲಿ ಅಟ್ಯಾಚ್ ಮಾಡ್ತೀರಾ. ಶೋಲ್ಡರ್ ಜಾಸ್ತಿ ಆಗಿರುತ್ತೆ, ಇಲ್ಲಿ ಅಟ್ಯಾಚ್ ಮಾಡ್ತೀರಾ. ಸೊ ಅವಾಗ ನಾವು ವೇರ್ ಮಾಡಿದಾಗ ಏನಾಗುತ್ತೆ, ಇಲ್ಲಿಂದನೂ ಬರುತ್ತೆ. ಬರೀ ಇಲ್ಲಿ ಮಾತ್ರ ರಿಂಕಲ್ಸ್ ಅಂತ ಕೆಲವರು ಹೇಳ್ತೀರಾ, 100% ತಪ್ಪು, ಗಮನಿಸಿ, ಇಲ್ಲಿಂದನೂ ಬರುತ್ತೆ. ನೋಡಿ ಇಲ್ಲೆಲ್ಲ ರಿಂಕಲ್ಸ್ ಬರುತ್ತೆ. ಏನಕ್ಕೆ? ನಮಗ್ ಬೇಕಾಗಿರೋದು ಇಷ್ಟೇ ಶೋಲ್ಡರ್. deep neck ಇಟ್ಟಾಗ ನಮಗ್ ಬೇಕಾಗಿರೋದು ಇಷ್ಟೇ ಶೋಲ್ಡರ್. ನೀವೇನ್ ಮಾಡ್ತೀರಾ, ಶೋಲ್ಡರ್ ಜಾಸ್ತಿ ಮಾಡ್ತೀರಾ. ಸೊ ಮುಂದೆ ಹೋಗುತ್ತೆ, ಇಲ್ಲಿ ಸ್ಲೀವ್ ಅಟ್ಯಾಚ್ ಆಗುತ್ತೆ. ಸೊ ಆವಾಗ ನಮ್ಮ ಬಾಡಿಗೆ ಏನ್ ಪರ್ಫೆಕ್ಟ್ ಆಗಿ ಬೇಕಾಗಿರುವಂತದ್ದು, ಇಲ್ಲಿಂದ ಇಲ್ಲಿಗೆ ಏನ್ ಪರ್ಫೆಕ್ಟ್ ಆಗಿ ಬೇಕಾಗಿರುವಂತ ಶೋಲ್ಡರ್, ಇದು ಮುಂದೆ ಮೂವ್ ಆದಾಗ, ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಇವಾಗ ನಾನು ಸ್ಲೀವ್ ಅಟ್ಯಾಚ್ ಆಗಿದ್ಯಾ, ಓಕೆನಾ? ಇದು ಎಕ್ಸಾಕ್ಟ್. ಸೊ ಇದೇನಾಗುತ್ತೆ, ಈ ಶೋಲ್ಡರ್ ನ ನಾವು ಇಲ್ಲಿ ಮುಂದೆ ಇಟ್ಟಾಗ ಸೊ ಇದು ಬಂದು ಇಲ್ಲಿ ಬರುತ್ತೆ, ಸ್ಲೀವ್ ಅಟ್ಯಾಚ್ ಇಲ್ಲಿ ಹೋಗುತ್ತೆ, ಈ ಶೋಲ್ಡರ್ ಇಲ್ಲಿ ಏನ್ ಕರೆಕ್ಟ್ ಆಗಿ ಕೂತಿದೆ, ಇದು ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ, ಈ ಸ್ಪೇಸ್ ಅಲ್ಲಿ ಏನಿದು ಜಾಸ್ತಿ ಇರುತ್ತೆ ಬ್ಲೌಸ್ ನಲ್ಲಿ, ಸೊ ಅವಾಗ ಏನಾಗುತ್ತೆ, ಇದು ಹಿಂಗೆ ಎತ್ಕೊಳ್ಳೋದು, ಹಾಗೆ ಇಲ್ಲಿಂದನೂ ಕೂಡ ಈ ರೀತಿ ರಿಂಕಲ್ಸ್ ಬರೋದು. ಏನಕ್ಕೆ? ಶೋಲ್ಡರ್ ಜಾಸ್ತಿ ಇಟ್ಟಾಗ. ಇನ್ನೂ ಒಂದ್ಸರಿ ಹೇಳ್ತಾ ಇದೀನಿ ನೋಡಿ, ಇಲ್ಲಿ ಬರ್ಬೇಕಾಗಿರುವಂತ ಶೋಲ್ಡರ್ ಇಲ್ಲಿ ಬರುತ್ತೆ. ಸೊ ಈ ಸ್ಪೇಸ್, ಈ ಬಟ್ಟೆ ಅನ್ನೋದೇನಾಗುತ್ತೆ, ಶೋಲ್ಡರ್ ಗೆ ಇಲ್ಲಿ ನಾವು ಮಾರ್ಕ್ ಜಾಸ್ತಿ ಮಾಡಿದಾಗ ಈ ಸ್ಪೇಸ್ 1 ಇಂಚ್ ಏನ್ ಎಕ್ಸ್ಟ್ರಾ ಇರುತ್ತೆ, ಸೊ ಇಲ್ಲಿ ಬರ್ಬೇಕಾಗಿರೋದು ಇಲ್ಲಿ ಬರುತ್ತೆ, ಆ ಏನ್ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ನೋಡಿ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಬಂದಾಗ ನಮ್ಮ ಹ್ಯಾಂಡ್ ಇಲ್ಲಿ ಇರುತ್ತಲ್ವಾ, ಸೊ ಅದ್ ನಮ್ಮ ಹ್ಯಾಂಡ್ ಏನಾದ್ರು ಮುಂದೆ ಹಾಕಾಗತ್ತೆ, ಆಗಲ್ಲ ಅಲ್ವಾ? ಸೊ ಅವಾಗ ಏನಾಗುತ್ತೆ, ಇದು ಹಿಂಗೆ ಎತ್ಕೊಳ್ಳೋದು, ಇಲ್ಲಿ ರಿಂಕಲ್ಸ್ ಬರೋದು. ಸೊ ರಿಂಕಲ್ಸ್ ಬರೋದು ನೋಡಿ, ಡ್ರೆಸ್ ಅಲ್ಲಿ ಸಾಮಾನ್ಯ ನಾವು ಕೆಲವೊಂದಷ್ಟು ಜನ ಫಿಟ್ ಮಾಡಿ ಹಾಕೊಳ್ತಾರೆ. ನಾರ್ಮಲಿ 60 to 70% ಸ್ವಲ್ಪ ಲೂಸೇ ಹಾಕೊಳ್ಳೋದು. ಆವಾಗ ಏನಾಗುತ್ತೆ, ಡ್ರೆಸ್ನ ನಾವು ಫಿಟ್ ಮಾಡಿ ಹಾಕೊಳ್ಳಲ್ಲ. ತುಂಬಾ ಬ್ಲೌಸ್ ಅಂದ್ರೆ ನಮ್ಗೆ ಬ್ಲೌಸ್ ಮೈ ಮೇಲೆ ಫಿಟ್ ಆಗೇ ಕೂತ್ಕೊಳ್ಬೇಕು, ಇಲ್ಲ ಅಂದ್ರೆ ಅದು ಲುಕ್ಕು ಇರಲ್ಲ ಮತ್ತೆ ನೀಟಾಗೂ ಕಾಣಲ್ಲ. ಬಟ್ ಡ್ರೆಸ್ ಹಂಗಲ್ಲ, ನಾವು ಲೂಸ್ ಆಗಿ ಹಾಕೊಳ್ತೀವಿ. ಸೊ ಏನಾಗುತ್ತೆ, ಇಲ್ಲೆಲ್ಲ ನಾವು ಫಿಟ್ ಮಾಡ್ಕೊಂಡಿರಲ್ಲ, ನಾರ್ಮಲ್ ಇರುತ್ತೆ, ಫಿಟ್ ಆಗಿರಲ್ಲ, ಲೂಸ್ ಇರುತ್ತೆ. ಸೊ ಅವಾಗ ಏನಾಗುತ್ತೆ, ಲೂಸ್ ಇದ್ದಾಗ ರಿಂಕಲ್ಸ್ ಎದ್ದಿ ಕಾಣಲ್ಲ, ಓಕೆನಾ? ಬಟ್ ಬ್ಲೌಸ್ ಅಲ್ಲಿ ಫಿಟ್ ಆಗೇ ಇರ್ಬೇಕು. ಅದ್ ಏನ್ ಮಾಡ್ತೀವಿ ನಾವು ಬ್ಲೌಸ್ ನಲ್ಲಿ ಫಿಟ್ ಆಗಿ ಹಾಕೋ ಜಾಗದಲ್ಲಿ ಏನಾಗುತ್ತೆ, ಈ ಸ್ಪೇಸ್ ಮಾತ್ರ ಎಕ್ಸ್ಟ್ರಾ ಬಂದಾಗ ಓವರ್ ಆಲ್ ಬ್ಲೌಸ್ ಫಿಟ್ ಹಾಕೊಳ್ತೀವಿ, ಓಕೆನಾ? ಸ್ಲೀವ್ ಮತ್ತೆ ನಮ್ ಫ್ರಂಟ್ ಪಾರ್ಟ್, ಬಾಡಿ ಪಾರ್ಟ್ ಎಲ್ಲಾನು ನಾವು ಫಿಟ್ ಆಗಿ ಹಾಕೊಳ್ಳೋದು. ಆ ಟೈಮಲ್ಲಿ ಫಿಟ್ ಆಗಿ ಹಾಕೊಂಡಾಗ ಈ ಪೋರ್ಷನ್ ಮಾತ್ರ ಲೂಸ್ ಆಗಿ ಬಂದಾಗ ಆಗುವಂತಹ ಪ್ರಾಬ್ಲಮ್ ಏನಾಗುತ್ತೆ, ಎಲ್ಲಾ ಕಡೆನೂ ಫಿಟ್ ಇರುತ್ತೆ, ಇಲ್ಲಿ ಸ್ವಲ್ಪ ಲೂಸ್ ಆಗಿ ಬಂದಾಗ ಏನಾಗುತ್ತೆ, ಅದು ಎಲ್ಲಾ ಕಡೆ ರಿಂಕಲ್ಸ್ ಅನ್ನೋದು ಎದ್ದು ಕಾಣುತ್ತೆ, ಓಕೆನಾ? ಸಪೋಸ್ ಇವಾಗ ನೀವೊಂದು ರೆಡಿಮೇಡ್ ಡ್ರೆಸ್ ತಗೊಂಡಿರ್ತೀರಾ, ಸೊ ಓಕೆನಾ, ನಿಮ್ ಎಕ್ಸೆಲ್ ಇರುತ್ತೆ, ನೀವು ಡಬಲ್ ಎಕ್ಸೆಲ್ ತಗೊಂಡಿರ್ತೀರಾ. ಆದ್ರೆ ಏನಾಗುತ್ತಪ್ಪ ಅದ್ರಲ್ಲಿ ಡ್ರೆಸ್ ಲೂಸ್ ಇರುತ್ತೆ, ಅದ್ರಲ್ಲೂ ರೆಡಿಮೇಡ್ ಡ್ರೆಸ್ಸಸ್ ಲೂಸೇ ಇರುತ್ತೆ. ಸ್ವಲ್ಪ ಫಿಟ್ ಮಾಡ್ಕೊಡಿ ಅಂತ ನಮ್ಮಂತ ಟೈಲರ್ಸ್ ಹತ್ರ ಕೊಡ್ತೀರಾ. ಸೊ ನಾವೇನ್ ಮಾಡ್ತೀವಿ, ಶೋಲ್ಡರ್ ಎಲ್ಲ ಕರೆಕ್ಟ್ ಮಾಡ್ತೀವ, 100% ಇಲ್ಲ. ಇಲ್ಲಿ ಮತ್ತೆ ಇಲ್ಲಿ ಮತ್ತೆ ಇಲ್ಲಿ ಸೈಡ್ ಸ್ಟಿಟ್ ಅಲ್ಲಿ ಒಂಚೂರು ಅವಾಯ್ಡ್ ಮಾಡ್ಬೋದು, ಫುಲ್ ಅವಾಯ್ಡ್ ಮಾಡಕ್ಕಾಗಲ್ಲ. ಫುಲ್ ಒಂದು ಶೇಪ್ ಹಾಕಿ ನಿಮ್ಮ ಮೆಜರ್ಮೆಂಟ್ಗೆ ನಾವು ಫಿಟ್ ಮಾಡ್ಕೊಡ್ತೀವಿ. ಬಟ್ ನಾವಲ್ಲಿ ಏನಿದೆ, ಇದನ್ನ ನಾವೇನು ಟಚ್ ಮಾಡಕ್ ಹೋಗಲ್ಲ. ಏನು ಒಂದ್ಸರಿ ಸ್ಟಿಚ್ ಆಗಿದೆ ಡ್ರೆಸ್, ಅದನ್ನ ನಾವು ಅದನ್ನ ಮತ್ತೆ ಬಿಚ್ಚಿ ಅದನ್ನೆಲ್ಲ ಮಾಡಕ್ ಹೋಗಲ್ಲ, ಜಸ್ಟ್ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಕೊಡ್ತೀವಿ ಅಷ್ಟೇ, ಓಕೆನಾ? ಸೊ ಡ್ರೆಸ್ ಅನ್ನೋದು ಲೂಸ್ ಇರುತ್ತೆ, ನಾವಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಕೊಟ್ರು ನಿಮ್ಗೆ ಲೂಸ್ ಆಗಿ ಹಾಕೋದ್ರಿಂದ ನಿಮ್ಗೆ ಅಲ್ಲಿ ರಿಂಕಲ್ಸ್ ಕಾಣಲ್ಲ. ಮತ್ತೆ ಇನ್ನೊಂದು ರೇಯಾನ್ ಫ್ಯಾಬ್ರಿಕ್ ಮತ್ತೆ ತೆಳುಗಿರೋ ಫ್ಯಾಬ್ರಿಕ್ ಎಲ್ಲ ಇರುತ್ತೆ. ಬ್ಲೌಸ್ ಅಲ್ಲಿ ಹಂಗಲ್ಲ, ಜಾಸ್ತಿ ಸಿಲ್ಕ್ ಮತ್ತೆ ಕಾಟನ್ ಈ ತರ ಎಲ್ಲ ಇರುತ್ತೆ. ಮತ್ತೆ ಅದಕ್ಕೆ ನಾವು ಲೈನಿಂಗು ಹಾಕಿ ಸ್ಟಿಚ್ ಮಾಡ್ತೀವಿ, ಅದು ಎಕ್ಸ್ಪೆಂಡ್ ಆಗಲ್ಲ. ಎಲ್ಲೋ ಒಂದೊಂದು ಬ್ಲೌಸ್ ಎಕ್ಸ್ಪೆಂಡ್ ಆಗೋದು, ಎಲ್ಲಾ ಬ್ಲೌಸಸ್ ಎಕ್ಸ್ಪೆಂಡ್ ಆಗಲ್ಲ. ಸೊ ಆವಾಗ ನಿಮ್ಗೆ ಇಲ್ಲೆಲ್ಲಾ ಟೈಟ್ ಮಾಡ್ಕೊಂಡಿರ್ತೀರಾ, ಓಕೆನಾ? ಈ ಸ್ಪೇಸ್ ಅಲ್ಲಿ ಬಂದು ಎಕ್ಸ್ಟ್ರಾ ಆಗುತ್ತೆ. ಮೇನ್ ರೀಸನ್ ಬಂದೇ ಇದು. ಸೊ ಇಲ್ಲಿ ಏನ್ ಹಾಕಿದೀನಿ, ಇಲ್ಲಿ ಬರ್ಬೇಕಾಗಿರೋದು ಇಲ್ಲಿ ಬರುತ್ತೆ. ಆವಾಗ ಏನಾಗುತ್ತೆ, ನಾವು ಇಲ್ಲಿ ಏನಾಗುತ್ತೆ, ನಮ್ ಚೆಸ್ಟ್ ಮೆಷರ್ಮೆಂಟ್ ಪ್ರಕಾರ ನಾವು ಫಿಟ್ ಮಾಡಿರ್ತೀವಿ, ಇಲ್ಲಿ ಫಿಟ್ ಆಗಿರುತ್ತೆ ನೋಡಿ. ನಾನು ಇಲ್ಲಿ ಹಿಡಿದು ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಫಿಟ್ ಆಗಿರುತ್ತೆ, ಓಕೆನಾ? ಇಲ್ಲಿ ಫಿಟ್ ಆಗಿರುತ್ತೆ. ಈ ಸ್ಪೇಸ್ ಅಲ್ಲಿ ಜಾಸ್ತಿ ಇದ್ದಾಗ ಇದೇನಾಗುತ್ತೆ, ಹಿಂಗ್ ಎತ್ಕೊಳ್ಳೋದು ಒಂದು ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೂನು ರಿಂಕಲ್ಸ್ ಹಾಗೆ ಕಾಣ್ತಿರುತ್ತೆ. ಬ್ಯಾಕ್ ಸೈಡ್ ಅಲ್ಲೂ ಸೇಮ್ ಅದೇ ತರ ಕಾಣುತ್ತೆ. ಸೊ ಇದಕ್ಕೆ ಮೇನ್ ರೀಸನ್, ಸೊ ಇಷ್ಟು ದಿವಸ ನಾನು ವಿಡಿಯೋದಲ್ಲಿ ಏನ್ ಹೇಳಿದೀನಿ, ಈ ಏನ್ ಆರ್ಮೋಲ್ ಶೇಪ್ ಕರೆಕ್ಟ್ ಆಗಿ ಹಾಕಲ್ಲ, ಮತ್ತೆ ಈ ರೀತಿ ಆರ್ಮೋಲ್ ಶೇಪ್ ಹಾಕೋದು, ಇದೆಲ್ಲವೂ ಒಂದ್ ರೀಸನ್ 100% ಇದೆಲ್ಲ ಕೂಡ. ಸೊ ಇದ್ರ ಜೊತೆಗೆ ನೀವು ಇಲ್ಲಿ ಶೋಲ್ಡರ್ ಏನಿರ್ತೀರಾ ಅದನ್ನ ಕರೆಕ್ಟ್ ಆಗಿ ಇಟ್ಟಿಲ್ಲ ಅಂದ್ರೆ 100% ಅದು ಕೂಡ ಮೇನ್ ಒಂದ್ ರೀಸನ್, ಅದು ರಿಂಕಲ್ಸ್ ಬರ್ಲಿಕ್ಕೆ ಕಾರಣ, ಓಕೆನಾ? ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಇದೇ ರೀಸನ್ ಅನ್ಸಿದ್ರೆ, ಇದೇ ರೀಸನ್ ಅಲ್ವಾ ಮೇಡಮ್, ಇದಕ್ಕೆ ಪರಿಹಾರ ಏನು ಅಂತ ಕೇಳಿದ್ರೆ, ಸೊ ಸುಮಾರಷ್ಟು ವಿಡಿಯೋದಲ್ಲಿ ನಾನು ಡೀಪ್ ನೆಕ್ ಬ್ಲೌಸ್ಗೆ, ಡೀಪ್ ಲೆಸ್ ಬ್ಲೌಸ್ಗೆ, ಇದಕ್ಕೆಲ್ಲದಕ್ಕೂ ನಾನು ಶೋಲ್ಡರ್ ಮತ್ತೆ ಆರ್ಮೋಲ್ ಎಲ್ಲ ಹೇಗೆ ಇಟ್ಕೊಳ್ಬೇಕು ಅನ್ನೋದನ್ನ ಸುಮಾರಷ್ಟು ನಾನು ಅಪ್ಲೋಡ್ ಮಾಡಿದೀನಿ. ನನ್ನ ಚಾನಲ್ ಚೆಕ್ ಮಾಡಿದ್ರೆ ಸಿಗುತ್ತೆ.
ಸೊ ಇದಕ್ಕಿಂತ ನಿಮ್ಗೆ ಪರ್ಫೆಕ್ಟ್ ಆಗಿ ನಮ್ಗೆ ಚಾರ್ಟ್ ಮೂಲಕ ಬೇಕು, ಯಾವ ಬ್ಲೌಸ್ಗೆ ಎಷ್ಟು ಇಟ್ಕೊಳ್ಬೇಕು, ಹಾಗೆ ನಾವು ಬ್ಲೌಸ್ನ ಹೇಗೆ ಕಟಿಂಗ್ ಮಾಡ್ಬೇಕು, ಸ್ಟಿಚಿಂಗ್ ಮಾಡ್ಬೇಕು, ಏನೇನೆಲ್ಲ ರೂಲ್ಸ್ ಫಾಲೋ ಮಾಡ್ಬೇಕು. ಬ್ಲೌಸ್ ಅಲ್ಲಿ ಇನ್ನೂ ನೀವು ಕಲಿಯುವಂಥದ್ದು ಬಹಳಷ್ಟೇ ಇದೆ. ಇವೇನ್ ಯೂಟ್ಯೂಬ್ ನೋಡ್ತೀರಾ, ಸೊ ಅಷ್ಟೇ ಅಲ್ಲ, ನಾವು ಅಷ್ಟೇ ಒಂದು ಯೂಟ್ಯೂಬ್ ಒಂದು ವಿಡಿಯೋದಲ್ಲಿ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡಕ್ಕಾಗಲ್ಲ. ಸೊ ಹಂಗಾಗಿ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಂತ ಮಾಡ್ತಾ ಇದ್ದೀನಿ. 8ನೇ ಬ್ಯಾಚ್, ಇದು ನನ್ನ 8th batch. ಖುಷಿ ಆಗುತ್ತೆ ನನ್ಗೆ ಹೇಳ್ಕೊಳ್ಳಿಕ್ಕೆ. 8th batch, 7 batch successfully running ಆಗ್ತಾ ಇದೆ. 8th batch, ಓಕೆನಾ? Basic online class 8th batch September 20ನೇ ತಾರೀಕಿಂದ ಶುರುವಾಗ್ತಾ ಇದೆ, ಓಕೆನಾ? ಸೊ ಸುಮಾರಷ್ಟು ಜನ ಆಲ್ರೆಡಿ ನನಗೆ ಫೋನ್ ಮಾಡಿ ನನ್ಗೆ ನಾನು ಸೇರ್ಕೊಳ್ಬೇಕು ಯಾವಾಗ ಮೇಡಮ್ ಅಂತ ಕೇಳ್ತಾ ಇದ್ರಿ. ಸೊ ನಾನು ಏನು ಡೇಟ್ ಫಿಕ್ಸ್ ಮಾಡಿಲ್ಲ, ವೆಯ್ಟ್ ಮಾಡಿ ಅಂತ ಹೇಳಿದೆ. ಸೊ ಇವತ್ತು ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ, ಸೆಪ್ಟೆಂಬರ್ 20ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ 8ನೇ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಅಲ್ಲಿ ನಾನು ನಿಮ್ಗೆ ಚಾರ್ಟ್ ಸಮೇತ ಯಾವ ಡೀಪ್ ನೆಕ್ಗೆ, ಡೀಪ್ ಕಡಿಮೆ ಇಟ್ಟಾಗ ನೋಡಿ, ಈ ರೀತಿ ಡೀಪ್ ಕಡಿಮೆ ಇಟ್ಟಾಗ ಎಷ್ಟು, ಡೀಪ್ ಜಾಸ್ತಿ ಇಟ್ಟಾಗ ಎಷ್ಟು ಆರ್ಮೋಲ್ ಮತ್ತೆ ಶೋಲ್ಡರ್ ಇಟ್ಕೊಳ್ಬೇಕು, ಈ ರೀತಿ ರಿಂಕಲ್ಸ್ ಬರದಿಲ್ದಿರೋದಕ್ಕೆ ಬರೋಕೆ ಏನ್ ಕಾರಣ. ಸೊ ಇದನ್ನೆಲ್ಲ ನಾನು ಒಂದು ಆನ್ಲೈನ್ ಕೋರ್ಸ್ ತರ ರೆಡಿ ಮಾಡಿದೀನಿ. 3 ತಿಂಗಳಿರುತ್ತೆ ಈ ಕೋರ್ಸ್ ಬಂದು. ಸೊ ಇದರಲ್ಲಿ ಬರೀ ನಾರ್ಮಲ್ ಬ್ಲೌಸ್ ಒಂದೇ ಅಷ್ಟೇ ಅಲ್ಲ, ನಿಮ್ಗೆ ಇದರಲ್ಲಿ ಸಿಮ್ಮಿಯಿಂದ ಹಿಡಿದು ಮಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ಏನೂ ಬರಲ್ವಲ್ಲ, ಏನೂ ಕಲ್ತಿರಲ್ವಲ್ಲ, ಒಂಚೂರು ನಮ್ಗೆ ಏನು ಮಿಷಿನ್ ಟಚ್ಚೇ ಇಲ್ಲ ಮೇಡಮ್, ನಾವು ಕಲಿಬೋದಾ? 100% ನೀವು ಕಲಿಬೋದು. ಏನ್ ನನ್ನ 7 ಬ್ಯಾಚ್ ಇದೆ, 7 ಬ್ಯಾಚ್ ಅಲ್ಲಿ 5 ಬ್ಯಾಚ್ ಸಕ್ಸಸ್ಫುಲಿ ರನ್ ಆಗ್ತಾ ಇದೆ. 5 ಬ್ಯಾಚ್ ಅಲ್ಲೂ ಏನು ಗೊತ್ತಿಲ್ದಿರೋರು ಕೂಡ ಸೇರ್ಕೊಂಡು ಇವತ್ತು ತುಂಬಾ ಚೆನ್ನಾಗಿ ಬಟ್ಟೆ ಸ್ಟಿಚ್ ಮಾಡಿ ನನ್ಗೆ ವಾಟ್ಸಪ್ ಮಾಡ್ತಾ ಇದ್ದಾರೆ. ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಮಾಡ್ತಾ ಇದ್ದಾರೆ. ಸೊ ಅಂತವರೆಲ್ಲ ಇವತ್ತು ನನ್ಗೆ ಬ್ಲೌಸ್ ಸ್ಟಿಚ್ ಮಾಡಿ ವಾಟ್ಸಪ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಫುಲ್ ರೆಡಿ ಆಗಿದ್ದಾರೆ. ಸೊ ಏನು ಗೊತ್ತಿಲ್ದಿರೋರು ಕೂಡ ಈ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ ನಿಮ್ಗೆ ಅದರಲ್ಲಿ ಮಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ವಿತ್ ನೋಟ್ಸ್, ಮಷಿನ್ ಪ್ರಾಕ್ಟೀಸ್ಗೆ ನಾನು ನೋಟ್ಸ್ ಕೊಟ್ಟು ಮಾಡಿಸ್ತಾ ಇದ್ದೀನಿ ವಿತ್ ನೋಟ್ಸ್. ಅದ್ರ ಬಗ್ಗೆ ಫುಲ್ ನಾಲೆಡ್ಜು, ಮಷಿನ್ ಬಗ್ಗೆ ಫುಲ್ ನಾಲೆಡ್ಜು. ಅದಾದ್ಮೇಲೆ ಸಿಮ್ಮಿಯಿಂದಾನು ಶುರು ಮಾಡ್ತಾ ಇದೀನಿ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಹೇಗೆ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಅಂತ. ಸೊ ಸಿಮ್ಮಿ, ಸಣ್ಣ ಮಕ್ಳಿಗೆ ಬ್ಲೌಸು, ಇವತ್ತಿಗೂ ಕೆಲವರು ಟೈಲರ್ಸ್ಗೆ ದೊಡ್ಡೋರಿಗೆ ಸ್ಟಿಚ್ ಮಾಡ್ತಾರೆ, ಸಣ್ಣ ಮಕ್ಳಿಗೆ ಬ್ಲೌಸ್, ಸಣ್ಣ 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 ಸೈಜ್ ಬ್ಲೌಸ್ ನ ಸ್ಟಿಚ್ ಮಾಡೋಕೆ ಬರಲ್ಲ, ಅವರಿಗೆ ಗೊತ್ತಿರಲ್ಲ ಶೋಲ್ಡರ್ ಮತ್ತೆ ಆರ್ಮೋಲ್ ಎಲ್ಲ ಎಷ್ಟು ಇಟ್ಕೊಳ್ಬೇಕು ಅಂತ, ಓಕೆನಾ? ಸೊ ಹಾಗಾಗಿ ಸ್ಮಾಲ್ ಸೈಜ್ ಬ್ಲೌಸ್. ಅದಾದ್ಮೇಲೆ 2 ತರ ಲೆಹೆಂಗ ಫ್ರಾಕ್, ಅಂಬ್ರೆಲಾ ಫ್ರಾಕ್ ಒಂದು, ಫ್ರಿಲ್ ಫ್ರಾಕ್ ಒಂದು, ಅದಾದ್ಮೇಲೆ 6 ಪೀಸ್ ಪೆಟಿಕೋಟ್, ಲೆಹೆಂಗಾ, ಒಂದು ಕಂಪ್ಲೀಟ್ ಡ್ರೆಸ್ ಪೀಸ್. ಹಾಗೆ ನಿಮ್ಗೆ ನಾರ್ಮಲ್ ಬ್ಲೌಸ್ ಏನಿದೆ ಅದರ ಕಂಪ್ಲೀಟ್ ಥಿಯರಿ, ಅಂದ್ರೆ ಅದು ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಹೇಗೆ, ಒಂದು ನಾರ್ಮಲ್ ಬ್ಲೌಸ್ ನ ಸ್ಟಿಚ್ ಮಾಡಿರೋ ಬ್ಲೌಸ್ ನಲ್ಲಿ ಯಾವ ರೀತಿ ಮೆಷರ್ಮೆಂಟ್ ತೆಗಿಯೋದು, ಸೊ ಹೇಗ್ ಕಟಿಂಗ್ ಮಾಡ್ಕೊಳ್ಳೋದು, ಫಾರ್ಮುಲಾಸ್, ಮತ್ತೆ ಹೇಗೆ ಎಲ್ಲಿ ಯಾವ ರೀತಿ ನಾವು ನೋಡ್ಕೊಳ್ಬೇಕು, ಯಾಕೆ ರಿಂಕಲ್ಸ್ ಬರುತ್ತೆ, ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು, ಆರ್ಮೋಲ್ ಎಷ್ಟು ಇಟ್ಕೊಳ್ಬೇಕು, ಪ್ರತಿಯೊಂದನ್ನು ಡೀಟೇಲ್ ನ ನಾನು ಅಲ್ಲಿ ಅಪ್ಲೋಡ್ ಮಾಡಿದೀನಿ, ನೀವು ಚೆಕ್ ಮಾಡ್ಬೋದು. ಮತ್ತೆ ಹಾಗೆ ನನ್ನ ಏನ್ 20 ವರ್ಷ ಸರ್ವಿಸ್ ಇದೆ ನನ್ನ ಟೈಲರಿಂಗ್ ಜರ್ನಿನಲ್ಲಿ, ಸೊ ಅದರಲ್ಲಿ ನಾನು ಯಾವ ಮೆಷರ್ಮೆಂಟ್ ಬ್ಲೌಸ್ಗೆ ಎಷ್ಟು ಶೋಲ್ಡರ್ ಎಷ್ಟು ಆರ್ಮೋಲ್ ಇಟ್ಕೊಳ್ತೀನಿ, ಹಾಗೆ ಎಷ್ಟು ಡೀಪ್ ನೆಕ್ಗೆ ಎಷ್ಟು ಶೋಲ್ಡರ್ ಇಟ್ಕೊಳ್ಬೇಕು, ಎಷ್ಟು ಆರ್ಮೋಲ್ ಇಟ್ಕೊಳ್ಬೇಕು, ರಿಂಕಲ್ಸ್ನ ಹೇಗೆ ಅವಾಯ್ಡ್ ಮಾಡೋದು, ಪ್ರತಿಯೊಂದು ವಿತ್ ನೋಟ್ಸ್ ಇಂದ ನಾನು ನಿಮ್ಗೆ ಬೇಸಿಕ್ ಆನ್ಲೈನ್ ಕೋರ್ಸ್ನ ನಾನು ರೆಡಿ ಮಾಡಿದ್ದೀನಿ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೆಪ್ಟೆಂಬರ್ 20ನೇ ತಾರೀಕು ಒಳಗಡೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಅದರಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಸಿಗುತ್ತೆ. ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಯಾಕೆ ಮಾಡಬಾರ್ದು, ಇದಕ್ಕೆ ಎಷ್ಟು ಇಟ್ಕೊಳ್ಬೇಕು, ಶೋಲ್ಡರ್ ಎಕ್ಸಾಕ್ಟ್ ಆಗಿ ಎಷ್ಟು ಇಟ್ಕೊಳ್ಬೇಕು, ನಾನು ನಿಮ್ಗೆ ಅಲ್ಲಿ ಚಾರ್ಟ್ ಕೂಡ ಕೊಡ್ತಾ ಇದ್ದೀನಿ, ಓಕೆನಾ? ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. I hope ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಆದಷ್ಟು ಈ ವಿಡಿಯೋನ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. Take care, bye, thank you.